एवढी कर फोटो काढ पुढील होती ನಾನು. ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಇವತ್ತು ಲಾಕ್ ಚಾಲು ಮಾಡಿ ನೋಡಿ, ನಾನು ತವ್ರ ಮನೆಗೆ ಬಂದೀನಿ. ತವ್ರ ಮನ್ಯಾಗ ದೇವ್ರು ಮಾಡ್ಯಾರ ನಮ್ಮ ಅಪ್ಪ ಅವ್ರ, ಅದಕ್ಕೆ ಬಂದೀನಿ. ಈಗ ಬನ್ನಿ, ಇವತ್ತಿನ ಲಾಕ್ನ ಚಾಲು ಮಾಡೋಣ. ಇಲ್ಲಿ ನೋಡಿ, ನಾನು ಮಟನ್ದ ಒಣಗಿ ಮಾಡಾಕತ್ತೀನಿ ನೋಡಿ. ಮಟನ್ ಇದೆ ಇಷ್ಟ. ಇದು ಅರಿಶಿಣ ಇದೆ, ಇದು ಖಾರ ಇದೆ. ಬೋಗಣಿ ಇಡಾಕತ್ತೀನಿ ನೋಡಿ. ಒಲೆ ಮೇಲೆ ಮಾಡ್ತೇವೆ ನಾವು ಒಂದಿನ. ಇದು ತವ್ರ ಮನೆ ಅಡುಗೆ. ಅವ್ರು ನೋಡಿ ಪತ್ರೆ ಹೊಡೆದಾರ ಅಡುಗೆ ಮಾಡ್ಲಾಕ. ಹಾಕತ್ತೀನಿ ನೋಡಿ. ಬೋಗಣಿ ಕಾಯ್ದಿದೆ, ಎಣ್ಣೆ ಹಾಕ್ಲಾಕತ್ತೀನಿ. ಅದ್ಮ ಮತ್ತೆ ಇದು ರುಬ್ಕೊಂಡಿದ್ದೆ ಮಸಾಲೆ ಮತ್ತು ಕೊತ್ತಂಬರಿ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ, ಪುದೀನ, ಕೊಬ್ಬರಿ ಎಲ್ಲ ರುಬ್ಕೊಂಡಿವ್ರಿ ನೋಡಿ ಇದು. ಇದು ಮಸಾಲೆ ಇದೆ ನೋಡಿ. ಈಗ ಕೊಬ್ಬರಿ ಎಣ್ಣೆ ಕಾಯ್ದಿದೆ, ಕೊಬ್ಬರಿನ ಹಾಕ್ತಾಯಿದ್ದೀನಿ. ರುಬ್ಕೊಂಡಿದ್ದು ಕೊಬ್ಬರಿ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ನೋಡಿ, ಈ ಥರ ಕಲರ್ ಬರ್ಬೇಕು, ಇನ್ನು ಕೆಂಪು ಕಲರ್ ಬರ್ಬೇಕು. ಅಂದರೆ ಮಸಾಲೆ ಎಲ್ಲ ಚಲೋ ಆಗುತ್ತೆ. ಒಣಗಿ ಒಲೆ ಮ್ಯಾಲಿನ ಒಣಗಿ ರುಚಿ ಹತ್ತುತ್ತೆ. ನಾವು ಗ್ಯಾಸ್ ಮೇಲೆ ಮಾಡಿಲ್ಲ. ಇಲ್ಲಿ ಗ್ಯಾಸ್ ಟಾಕಿನೂ ಇದೆ, ದೊಡ್ಡ ಒಲಿನೂ ಇದೆ. ಅದ್ರ ಮೇಲೆ ಮಾಡಿ ನೋಡಿ, ನಾ ಇದ್ರ ಮೇಲೆ ಮಾಡಾಕತ್ತೀನಿ. ಒಲೆ ಮೇಲೆ ಒಣಗಿ ಚಲೋ ಹತ್ತದತ್ತ. ಈಗ ಮಸಾಲೆ ಹಾಕ್ತೀನಿ ನೋಡಿ.
ಅದ ನಂತರ ಖಾರ ಹಾಕ್ತಾ ಇದ್ದೀನಿ ನೋಡಿ. ಇಲ್ಲಿ ನಮ್ಮ ಕಡೆ ಖಾರ ಹೆಂಗಿರೋದು ಪುಡಿ ಅಂತ. ಗಟ್ಟಿ ಕೂತಿದೆ ಎಲ್ಲ, ತುಂಬಿ ತುಂಬಿ ಒತ್ತಿ ಒತ್ತಿ ತುಂಬ್ಯಾರ. ನೋಡಿ, ಈ ಥರ ಆಗ್ಬೇಕು ಅದು. ನೋಡಿ, ಲೈಟ್ ಹಾಕಿ ಇದು ಅರ್ಶಿಣ ಹಾಕ್ಲಾಕತ್ತೀನಿ ನೋಡಿ. ಈಗ ಮಟನ್ ಹಾಕ್ಲಾಕತ್ತೀನಿ. ಹಾಕ್ಲಾಕತ್ತೀನಿ ನೋಡಿ ಇದು. ಈಗ ಉಪ್ಪು ಹಾಕ್ಲಾಕತ್ತೀನಿ. ನಮಗೆ ಎಷ್ಟು ರುಚಿ ಬೇಕಾ ಅಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕೋತೀನಿ. ನೋಡಿದಿರ ಫ್ರೆಂಡ್ಸ್, ನಾವು ತವ್ರ ಮನೆ ಅಡ್ಗೆ ಮಾಡಾಕತ್ತೀವಿ ನೋಡಿ. ತವ್ರ ಮನ್ಯಾಗ ಬಂದಂದ್ರು ನಾವು ಅಡ್ಗೆ ಮಾಡ್ಬೇಕು. ಮಾಡಿ ನಾವು ತಿನ್ನೋ ಹುಡುಗರೆಲ್ಲ ಕರ್ಕೊಂಡು ಬಂದೀನಿ. ತವ್ರ ಮನೆಗೆ ಪಾವನಿ ಬಂದೀನಿ. ಬೀದರ್ ಬಂದೇವು ನಾವು ಇಲ್ಲಿ. ನೋಡಿ ಹಂಗಾಗಿ. ಈಗ ನೀರು ಹಾಕೋತಾ ಇದ್ದೀನಿ ನೋಡಿ.
ನೋಡಿದೀರಾ ಫ್ರೆಂಡ್ಸ್, ನಾವು ಒಣಗಿ ಮಾಡಿದ ಮಟನ್ದ ಇಷ್ಟೊಂದೆಲ್ಲ. ಈಗ ರೊಟ್ಟಿ ಮಾಡ್ಬೇಕು ನೋಡಿ. ನಮ್ಮ ವೈನಿ ಮಾಡ್ತಾಳೆ ರೊಟ್ಟಿ.
ಹಲೋ ಫ್ರೆಂಡ್ಸ್, ಇವತ್ತು ನಮ್ಮ ಚಿಕ್ಕಮ್ಮ ಮಾಡಾರ. ಇವತ್ತು ತಿನ್ನಕತ್ತೀನಿ ರೀ. ಮಟನ್ ರೈಸ್ ಹೆಂಗೆ ಮಾಡ್ಯಾರ ನೋಡಿ ಬನ್ರಿ. ಬಿಸಿ ಅದ.
ನೋಡಿದ್ರ ಫ್ರೆಂಡ್ಸ್, ನಮ್ಮ ಅಕ್ಕನ ಮಗ ತಿನ್ನಾಕತ್ತಾನ. ಭಾಳ ಬಿಸಿ ಆದ, ಬಾಯಿ ಸುಡಾಕತ್ತ ಅಂತ ಅನ್ನಕತ್ತಾನ. ಈ ಒಣಗಿ ಮಾಡಿದೀನಿ. ಇಲ್ಲಿ ನೋಡಿ, ನಮ್ಮ ಹುಡುಗರು ಹೆಂಗೆ ನಿಂತಾವ. ನಮ್ಮ ಆರುಷ, ನಮ್ಮ ಅರ್ಪಿತಾ. ಈ ಹಿಂಗೆ ನಮ್ಮ ತವ್ರ ಮನೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಹಾಂ, ಸಕೊಟು ನೋಡಿ, ಮನೆ ಹಂಗ ನಮ್ಮದು. ಇಲ್ಲೆಲ್ಲ ಗಿಡಗಳು ಅದಾವ. ಅಲ್ಲಿ ನಮ್ಮ ಅಣ್ಣನ ಹುಡುಗರು, ಹುಡುಗಿ ಎಲ್ಲರೂ ಆಟ ಆಡಕತ್ತಾರ ನೋಡಿ. ನೋಡಿ, ಈ ಥರ ಪತ್ರೆ ಇದೆ, ಎಲ್ಲ ಇದೆ.
ಮತ್ತು ನಮ್ಮ ಪಜ್ಜ, ನಮ್ಮ ಪಿತು.
ನಮ್ಮ ಪಿತು ಅಣ್ಣ, ನಮ್ಮ ಅಕ್ಕನ ಮಗ, ದೊಡ್ಡ ಮಗ. ಇಷ್ಟೆಲ್ಲ ನಾವು ತವ್ರ ಮನ್ಯಾಗ ಬಂದಿದ್ದೆವು, ಅದನ್ನ ವಿಡಿಯೋ ಮಾಡಿ ನೋಡಿ.
ಹಮಾಯಾಡಿ ಹಮಾಯಾಡಿ.
ಅದಕ್ಕೆ ಎಲ್ಲರೂ ನೋಡಿ ಫ್ರೆಂಡ್ಸ್, ಎಲ್ಲರೂ ನನ್ನ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೆ ಬಾಯ್. ನಾ ತವ್ರ ಮನೆಗೆ ಬಂದಿದ್ದೆ, ಎಲ್ಲ ವಿಡಿಯೋ ಮಾಡಿ ನೋಡಿ. ಇಷ್ಟೆಲ್ಲ ನಾ ತವ್ರ ಮನ್ಯಾಗ ಯಾವ 3-4 ದಿನ ಆಯಿತು ಬಂದಿದ್ದ. ನಮ್ಮ ಅಕ್ಕವ್ರು ಎಲ್ಲರೂ ನನಗೆ ಚಿಡಾಸ್ಲಾಕತ್ತಾರ. Bye friends.